ದೇಶದ ಮೇಲೆ ಒಂದು ವೇಳೆ ದಾಳಿಯಾದರೆ ಯಾವ ರೀತಿಯಲ್ಲಿ ಜನರು ತಮ್ಮನ್ನು ರಕ್ಷಣೆ ಮಾಡಿಕೊಳ್ಬೇಕು ಹಾಗೂ ಪ್ರತಿಯೊಂದು ಸೂಕ್ಷ್ಮ ಪ್ರದೇಶಗಳಲ್ಲಿ ಯಾವ ರೀತಿಯಲ್ಲಿ ಅಲ್ಲಿ ರಕ್ಷಣೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತು ಒಂದು ಸುಮಾರು 6 ಕಡೆಗಳಲ್ಲಿ ಏನು ಮಾಕ್ ಡ್ರಿಲ್ ಅನ್ನು ಮಾಡಲಾಗಿತ್ತು. ಜಿಲ್ಲಾಡಳಿತ ನೇತೃತ್ವದಲ್ಲಿ ಮಾಕ್ ಡ್ರಿಲ್ ಮಾಡಲಾಗಿರುವಂಥದ್ದು. ಸೊ ಸಕ್ಸಸ್ಫುಲ್ ಆಗಿ ಈ ಮಾಕ್ ಡ್ರಿಲ್ ಮಾಡಲಾಗಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ DC ಆದಂತಹ ಲಕ್ಷ್ಮೀಪ್ರಿಯಾ ಅವರಿದ್ದಾರೆ. ಅವ್ರ ಜೊತೆ ನೇರವಾಗಿ ಮಾತಾಡುವ. ಮೇಡಮ್, ಇವತ್ತು ಒಟ್ಟು 6 ಕಡೆಗಳಲ್ಲಿ ಮಾಕ್ ಡ್ರಿಲ್ ಮಾಡಲಾಗಿತ್ತು. ಸೊ ಯಾವ್ಯಾವ ಉದ್ದೇಶದೊಂದಿಗೆ ಮತ್ತು ಯಾವ್ಯಾವ ಅಂದರೆ ಮಾಕ್ ಡ್ರಿಲ್ ಯಾವ ರೀತಿಯಲ್ಲಿ ಮತ್ತು ಯಾರನ್ನು ಯಾವ ಯಾವ ಇಲಾಖೆಯನ್ನು ಒಳಗೊಂಡಂತೆ ಮಾಡಲಾಯಿತು?
ಓಕೆ, ನಮಗೆ ಸರ್ಕಾರದಿಂದ ಡೈರೆಕ್ಷನ್ ಬಂತು, ಈ ಥರ ಏನಾದರೂ ಎಮರ್ಜೆನ್ಸಿ ಸಿಚುವೇಶನ್ ಇದ್ದರೆ ನೀವು ಪ್ರಿಪೇರ್ನೆಸ್ ಟೆಸ್ಟ್ ಮಾಡೋದಕ್ಕೆ ಮಾಕ್ ಡ್ರಿಲ್ಲನ್ನು ಮಾಡಬೇಕು ಅಂತ. ನಮಗೆ ಎಮರ್ಜೆನ್ಸಿ ಸಿಚುವೇಶನ್ ಇರ್ಬೋದು, ಡಿಸಾಸ್ಟರ್ ಟೈಮ್ ಇರ್ಬೋದು, ಎರಡರಲ್ಲೂ ಕೂಡ ಈ ಮಾಕ್ ಡ್ರಿಲ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾವು ನಮ್ಮ ಜಿಲ್ಲೆನಲ್ಲಿ ಒಂದು 6 ಕಡೆ ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. Fire rescue operation, building collapse rescue operation, ಜನರನ್ನು ಇವ್ಯಾಕ್ಯುಯೇಟ್ ಮಾಡೋದು, ಇಲ್ಲಿ ಬೀಚಿಂದ ಬೇರೆ ಕಡೆ ಇವ್ಯಾಕ್ಯುಯೇಟ್ ಮಾಡೋದು, ಡೇಂಜರಸ್ ಲೊಕೇಶನ್ಸಿಂದ ಇವ್ಯಾಕ್ಯುಯೇಟ್ ಮಾಡೋದು, ಮತ್ತು ಒಂದು ಬ್ಲ್ಯಾಕ್ಔಟ್ ಮಾಡೋ ಥರ ಒಂದು 6 ಆ್ಯಕ್ಟಿವಿಟೀಸನ್ನು ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಕಂಟ್ರೋಲ್ ರೂಮ್ಗೆ ಫಸ್ಟ್ ಇನ್ಫಾರ್ಮೇಷನ್ ಬರುತ್ತದೆ. DC ಅವರು ಇನ್ಸಿಡೆಂಟ್ ಕಮಾಂಡರ್ ಆಗಿ ಇರ್ತಾರೆ. ಬಂದಮೇಲೆ ನಾವು ಎಲ್ಲ ಇಲಾಖೆಗೂ ಕೂಡ ನಾವು ಇನ್ಫಾರ್ಮೇಷನನ್ನು ಪಾಸ್ ಮಾಡ್ತೀವಿ. ಮೋಸ್ಟ್ಲಿ ಫೈರ್ ಆ್ಯಂಡ್ ರೆಸ್ಕ್ಯೂ ಇರೋದ್ರಿಂದ ಪೊಲೀಸ್ ಇಲಾಖೆ, ಫೈರ್ ಡಿಪಾರ್ಟ್ಮೆಂಟ್, ನಮ್ಮ ರೆವೆನ್ಯೂ ಇಲಾಖೆ ಮತ್ತು ಹಾಸ್ಪಿಟಲ್ ಆ್ಯಂಡ್ ನಾವು ನೇವಿಯವರದ್ದು, ಕೋಸ್ಟ್ ಗಾರ್ಡ್ ಅವರದ್ದು ಸಪೋರ್ಟ್ ತಗೊಂಡಿದ್ದೀವಿ. ಅದು ಬಿಟ್ಟು ನಮ್ಮ home guards and civil defence ಅಂತ ಇದ್ದಾರೆ, ಅವರ ಸಪೋರ್ಟನ್ನು ಕೂಡ ತಗೊಂಡು ಈ ಮಾಕ್ ಡ್ರಿಲ್ಲನ್ನು ಕಂಪ್ಲೀಟ್ ಮಾಡಿದ್ದೀವಿ.
ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳುವಾಗ ತುಂಬ ಸೂಕ್ಷ್ಮ ಪ್ರದೇಶ ಮೇಡಮ್. ಇಲ್ಲಿ ಯಾರು ಬೇಕಾದರೆ ಅಂತ ಒಂದು ವೇಳೆ ಅಟ್ಯಾಕ್ ಆದ್ರೂ ಸಾಕಷ್ಟು ಒಂದು ಡ್ಯಾಮೇಜ್ ಆಗುವಂಥ ಪ್ಲೇಸ್. ಸೊ ಇಲ್ಲಿ ಒಂದು ವೇಳೆ ಇಂಥ ದಾಳಿ ಆಗುವ ಸಂದರ್ಭ ಎದುರಾದರೆ ಜನರು ಮತ್ತು ಇಲಾಖೆಗಳು ಯಾವ ರೀತಿ ಇಲ್ಲಿ ತೊಡಗಿಸ್ಕೋತಾರೆ ಅಂತ?
ಈಗ ನಾವು ಎಲ್ಲರೂ ಕೂಡ ನೋಡಿದ್ದೀವಿ, ಬೇರೆ ರಾಜ್ಯಗಳಲ್ಲಿ ಈ ಥರ ಅಟ್ಯಾಕ್ಸ್ ಬಂದಾಗ ಮೇನ್ ಥಿಂಗ್ ಅವರು ಮಾಡ್ತಾ ಇರೋದು ಸೇಫ್ ಲೊಕೇಶನ್ಸ್ಗೆ ಹೋಗಬೇಕು, ಬ್ಲ್ಯಾಕ್ಔಟನ್ನು ಮಾಡಬೇಕು. ಸೊ ನಮ್ಮ ಜಿಲ್ಲೆನಲ್ಲೂ ಕೂಡ ಒಂದು 13 ಕಡೆ ಸೈರನ್ಸನ್ನು ಈಗಾಗಲೇ ಅಳವಡಿಸಿದ್ದೀವಿ. ಇನ್ನೂ ಕೂಡ ಕ್ರಿಟಿಕಲ್ ಲೊಕೇಶನ್ಸಲ್ಲಿ ಕೆಲವೊಂದು ಸೈರನ್ಸ್ ಅರೇಂಜ್ ಮಾಡ್ತೀವಿ. ನಾವು ಒನ್ಸ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಸೈರನನ್ನು ಪ್ಲೇ ಮಾಡಿದ ತಕ್ಷಣ ಜನ ಹೋಗಿ ಸೇಫ್ ಲೊಕೇಶನಲ್ಲಿ ಅವ್ರ ಮನೆ ಒಳಗಡೆ ಲೈಟ್ ಎಲ್ಲ ಸ್ವಿಚ್ ಆಫ್ ಮಾಡಿಕೊಂಡು, ಎಲ್ಲ ಅಪ್ಲಯನ್ಸನ್ನು ಸ್ವಿಚ್ ಆಫ್ ಮಾಡಿಕೊಂಡು ಸೇಫ್ ಆಗಿ ಇರಬೇಕು. ವಿಂಡೋ ಕರ್ಟನ್ಸ್ ಎಲ್ಲ ಹಾಕ್ಕೊಂಡು ಯಾವುದೇ ಬೆಳಕು ಹೊರಗಡೆ ಬರದೇ ಇರುವ ಥರ, ನಾವು ಇರೋದು ಬೇರೆಯವ್ರಿಗೆ ಕಾಣದೇ ಇರುವ ಥರ ಸೇಫ್ ಆಗಿ ಇರಬೇಕು. ಅಷ್ಟು ನಮ್ಮ ಪಬ್ಲಿಕ್ ವಾಲಂಟಿಯರ್ ಆಗಿ ಮಾಡಬೇಕಾಗತ್ತೆ.
ಒಟ್ಟು ಇವತ್ತು ಕಾರ್ಯಾಚರಣೆ ಮಾಡಿ ಒಟ್ಟು ಎಷ್ಟು ಸಿಬ್ಬಂದಿಗಳು ಪಾರ್ಟಿಸಿಪೇಟ್ ಮಾಡಿದರು ಮೇಡಮ್ ಅಲ್ಲಿ, ಮತ್ತು ಯಾವ ಯಾವ ಪ್ರಿಕಾಷನ್ ಮೆಥಡನ್ನು ಫಾಲೋ ಮಾಡಲಾಯಿತು ಅಂತ?
ಈಗ ನಮ್ಮ ಎಂಟೈರ್ ಆಪರೇಷನ್ 6 ಲೊಕೇಶನಲ್ಲಿ ನಡೆದಿದೆ. ಎಲ್ಲ ಕಡೆ ಕೂಡ ಒಂದು 150 to 200 team including volunteer ಸೇರಿಕೊಂಡು ನಾವು ಮಾಡಿದ್ದೀವಿ. ಎಂಟೈರ್ ಆಪರೇಷನಲ್ಲಿ ಸುಮಾರು 2000 ಪೀಪಲ್ ಇನ್ವಾಲ್ವ್ ಆಗಿದ್ದಾರೆ.
ಓಕೆ, ಸೊ ಜನರನ್ನು ಕೂಡ ಇಲ್ಲಿ ಸೇರಿಸಿಕೊಳ್ಳುವಂಥ ಏನು ಕೆಲಸ ಮಾಡಲಾಗ್ತಿದೆ ಮೇಡಮ್? ಹಾಗೆ ಅವರನ್ನು ಸಿವಿಲಿಯನ್ ಕೂಡ ಖುದ್ದಾಗಿ ಒಂದು ರೆಪ್ರೆಸೆಂಟೇಟಿವ್ ಆಗಿ ಬಂದು ಇಲ್ಲಿ ಜನರ ಮುಂದೆ ಸಪೋಸ್ ಒಂದು ವೇಳೆ ಇಂಥ ಇನ್ಸಿಡೆಂಟ್ ಬಂದರೆ ಅವರು ಕೂಡ ಭಾಗಿಯಾಗುವಂಥ ಕೆಲಸ ಮಾಡಲಿಕ್ಕೆ ಏನಾದರೂ ವ್ಯವಸ್ಥೆ ಆಗ್ತಿದೆಯಾ?
ಈಗ ಸಿವಿಲ್ ಡಿಫೆನ್ಸ್ ಅಂತ ಹೇಳ್ತೀವಿ, ಅಂದರೆ ಈ ಥರ ಸಂದರ್ಭದಲ್ಲಿ ಸಾರ್ವಜನಿಕರು ಮುಂದೆ ಬಂದು ವಾಲಂಟಿಯರ್ ಮಾಡಿ ನಮ್ಮ ಜೊತೆಗೆ, ಸರ್ಕಾರ ಜೊತೆಗೆ ಕೆಲಸ ಮಾಡಬೇಕು ಅಂತ ಸಿವಿಲ್ ಡಿಫೆನ್ಸ್ ಆ್ಯಕ್ಟ್ ಮತ್ತು ರೂಲ್ಸ್ ಕೂಡ ಇದೆ. ಸೊ ಅದಕ್ಕೆ ಒಂದು ಫಾರ್ಮ್ಯಾಟ್ ಇದೆ. ಅಪ್ಲಿಕೇಶನನ್ನು ನಾವು ಈಗಾಗಲೇ ಸರ್ಕ್ಯುಲೇಟ್ ಮಾಡಿದ್ದೀವಿ. ಸಾರ್ವಜನಿಕರು ಯಾರು ಇಂಟ್ರೆಸ್ಟೆಡ್ ಇದೆ, ನಾನು ಮುಂದೆ ಬಂದು ನಮ್ಮ ಜೊತೆಗೆ ಕೆಲಸ ಮಾಡ್ತೀವಿ ಅಂತ ಹೇಳುವವರು ಅಪ್ಲೈ ಮಾಡ್ಬೋದು. ನಮ್ಮ ಹೋಮ್ ಗಾರ್ಡ್ ಕಮಾಂಡೆಂಟ್ಗೆ ನೋಡಲ್ ಆಫೀಸರ್ ಅಂತ ಹಾಕಿದ್ದೀವಿ. ಶಾರ್ಟ್ಲಿ ಸರ್ಕಾರದಿಂದ ಒಂದು ವೆಬ್ಸೈಟ್ ಮತ್ತು ಮೊಬೈಲ್ ಆ್ಯಪನ್ನು ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಸಿವಿಲ್ ಡಿಫೆನ್ಸಲ್ಲಿ ಸಾರ್ವಜನಿಕರು ಎನ್ರೋಲ್ ಮಾಡ್ಬೋದು. ಎನ್ರೋಲ್ ಮಾಡಿದ ನಂತರ ಪೊಲೀಸ್ ಇಲಾಖೆ ವತಿಯಿಂದ ಅವರಿಗೆ ಒಂದು ಡೀಟೇಲ್ ಟ್ರೈನಿಂಗ್ ಆಗುತ್ತೆ. ರೆಸ್ಕ್ಯೂ ಆಪರೇಷನ್ ಇರ್ಬೋದು, ಅವರು ಯಾವ ಥರ ಜನರಿಗೆ ಹೆಲ್ಪ್ ಮಾಡ್ಬೋದು ಅಂತ ಇರ್ಬೋದು, ಈ ಥರ ಡೀಟೇಲ್ ಆಗಿ ಟ್ರೈನಿಂಗ್ ಆಗುತ್ತೆ. ಟ್ರೈನಿಂಗ್ ಆದಮೇಲೆ ನಾವು ಎಮರ್ಜೆನ್ಸಿ ಸಿಚುವೇಶನ್ ಆ್ಯಂಡ್ ಡಿಸಾಸ್ಟರಲ್ಲೂ ಕೂಡ, ಪ್ರವಾಹ ಬಂದರೂ ಕೂಡ ಈ ಸಿವಿಲ್ ಡಿಫೆನ್ಸ್ ವಾಲಂಟಿಯರ್ಸನ್ನು ನಾವು ಯೂಸ್ ಮಾಡ್ಕೊಳ್ತೇವೆ.
ಮೇಡಮ್, ಈಗ ಇಂಥ ಸಂದರ್ಭ ಒಂದು ವೇಳೆ ಬಂದರೆ ಇಂಥನ್ನು ಫೇಸ್ ಮಾಡಲಿಕ್ಕೆ ಅಂದರೆ ನೀವು ತಂಡ ಏನೋ ಮಾಡಿದರೆ, ರಚನೆ ಮಾಡಿದರೆ?
ಈಗ ನಮ್ಮ ಕಂಟ್ರೋಲ್ ರೂಮ್ ನಾವು ಸ್ಟ್ರಾಂಗ್ ಮಾಡಿದ್ದೀವಿ. ಪ್ರತಿಯೊಂದಕ್ಕೂ ಟೀಮ್ಸ್ ಮಾಡಿದ್ದೀವಿ. ಅಂದರೆ ಒಂದು 4-5 ಇಲಾಖೆ ಸೇರಿಕೊಂಡು ತಂಡ ಮಾಡಿದ್ದೀವಿ. ಏನಾದರೂ ಒಂದು ಎಮರ್ಜೆನ್ಸಿ ಬಂದರೆ ಆ ಎಂಟೈರ್ ತಂಡ, ಈ ತಂಡ ಈ ಸ್ಥಳಕ್ಕೆ ಹೋಗಬೇಕು ಅಂತ. ಆ ತಂಡದಲ್ಲಿ ಫೈರ್ ಅವರು ಇರ್ತಾರೆ, ಮೆಡಿಕಲ್ ಟೀಮ್ ಇರ್ತಾರೆ, ಪೊಲೀಸ್ ಅವರು ಇರ್ತಾರೆ. ಸೊ ನಮಗೆ ಕೋಆರ್ಡಿನೇಷನ್ ಈಸಿ ಆಗುತ್ತೆ. ನಾವು ಪ್ರತಿಯೊಂದು ಒಬ್ಬೊಬ್ರಿಗೂ ಫೋನ್ ಮಾಡಿ ಹೇಳೋದಕ್ಕಿಂತ ಆ್ಯಸ್ ಅ ಟೀಮ್ ಹೋಗಿದ್ರೆ ನಮ್ಗೆ ಬೆಟರ್ ಕೋಆರ್ಡಿನೇಷನ್ ಆಗಿ ವರ್ಕ್ ಬೇಗ ಆಗುತ್ತೆ ಅಂತ ಟೀಮ್ಸನ್ನು ಕೂಡ ನಾವು ಮಾಡಿದ್ವಿ.
ಮ್ಯಾಮ್, ಒಂದು ಈಗ ಯಾವುದೇ ತುರ್ತು ಸಂದರ್ಭ ಬಂದರೆ ಜನರು ಏನು ಮಾಡಬೇಕು ಅಂತ ಹೇಳ್ಕೊಂಡು ಜನರಿಗೆ ಏನು ಮೆಸೇಜ್ ಕೊಡಲಿಕ್ಕೆ ರೆಡಿ ಹೇಳ್ತೀರಾ ಮೇಡಮ್?
ಈಗ ಮೇನ್ ಥಿಂಗ್, ಈ ಥರ ಎಮರ್ಜೆನ್ಸಿ ಸಿಚುವೇಷನಲ್ಲಿ ಜನರು ಸೇಫ್ ಲೊಕೇಶನ್ಗೆ ಹೋಗಬೇಕು, ಬ್ಲ್ಯಾಕ್ಔಟ್ ಪ್ರೋಟೋಕಾಲನ್ನು ಅವರು ಮಾಡಬೇಕು. ಪ್ರವಾಹ ಬಂದಾಗ ಅದಕ್ಕೂ ಕೂಡ ಕೆಲವೊಂದು, ಈಗ ಫ್ಲಡ್ ಆಗಿದ್ರೆ ಏನು ಮಾಡಬೇಕು, ಡೂಸ್ ಆ್ಯಂಡ್ ಡೋನ್ಸ್ ಇದೆ, ಸೈಕ್ಲೋನ್ ಬಂದರೆ ಏನು ಮಾಡಬೇಕು, ಲ್ಯಾಂಡ್ಸ್ಲೈಡ್ ಆಗಿದ್ರೆ ಏನು ಮಾಡಬೇಕು ಅಂತೆಲ್ಲ ಕೆಲವೊಂದು ಡೂಸ್ ಆ್ಯಂಡ್ ಡೋನ್ಸ್ ಇದೆ. ಅದು ನಮ್ಮ ಕಂಟ್ರೋಲ್ ರೂಮಿಂದ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಆವಾಗ ಆವಾಗ ನಾವು ಶೇರ್ ಮಾಡ್ತೀವಿ ಸಂದರ್ಭ ಬಂದಾಗ. ಅದು ಸ್ಟ್ರಿಕ್ಟ್ಲಿ ಫಾಲೋ ಮಾಡಿಕೊಂಡು ಸೇಫಾಗಿ ಇರಬೇಕು. ಯಾವುದೇ ಸೋಷಿಯಲ್ ಮೀಡಿಯಾನಲ್ಲಿ ಬರುವ ಫಾಲ್ಸ್ ನ್ಯೂಸನ್ನು ಶೇರ್ ಮಾಡೋದು, ಪ್ರಚಾರ ಮಾಡೋದು, ಅದನ್ನು ಅವಾಯ್ಡ್ ಮಾಡಬೇಕು. ಅಫಿಷಿಯಲ್ ಇನ್ಫಾರ್ಮೇಷನ್ ನಮ್ಮ ಡಿಸ್ಟ್ರಿಕ್ಟ್ ವಾರ್ತಾ ಇಲಾಖೆಯಿಂದ ಬರುತ್ತದೆ. ಅದನ್ನು ಫಾಲೋ ಮಾಡಿಕೊಂಡು ಅದ್ರ ಪ್ರಕಾರ ಇದ್ದರೆ ನಮಗೆ ಹೆಲ್ಪ್ ಆಗುತ್ತೆ.
Thank you.
Thank you.
So ಇದು DC ಅವರ ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, Karwar. Okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.